ಮುದ್ದು ರಾಮನ ಚೆಲುವು, 7ನೇ ಅವತಾರ, 5ನೆಯ ಪ್ರಕರಣ. ಶಾಂತನೆಲೆ ಚೈತ್ರ ಸೆಲೆ. ಶಾಂತ ಅಂದ್ರೆ ಶಾಂತವಾಗಿರುವುದು, ನೆಲೆ ಅಂದ್ರೆ ವಾಸಸ್ಥಾನ. ಚೈತ್ರ ಸೆಲೆ, ಚೈತ್ರ ಅಂದರೆ ವಸಂತ ಮಾಸದ ಒಂದು ಮೂಲ, ವಸಂತ ಮಾಸದ ಮೂಲ ಅಂತನ್ನೋಣ. ಎರಡೇ ಎರಡು ಮಹಾನ್ ವಿಷಯಗಳನ್ನು ಕುರಿತು ಇಲ್ಲಿ ನಿರೂಪಣೆ ಇದೆ. ಯಾವುವು? ಶಾಂತಿ ಮತ್ತು ಸತ್ಯ. ಶಾಂತಿ ಕುರಿತು 30, 32 ಚೌಪದಿಗಳು, ಸತ್ಯ ಕುರಿತು 22 ಚೌಪದಿಗಳು, ಹೀಗೆ 54 ಚೌಪದಿಗಳು ಇಲ್ಲಿವೆ. ವಾಚನವನ್ನು ಪ್ರಾರಂಭ ಮಾಡ್ತೇನೆ. ಓಂ. ಎನಿತೆ ಕಾಡಲಿ ನೋವು ಅನಿತು ಸಂಯಮವಿರಲಿ, ಮನಸ್ಸು ಚಲಿಸದೆ ಇರಲಿ ಹುಚ್ಚು ಹೊಳೆಯಂತೆ. ತರು ಉರುಳಿ ಕೆಳಬಿದ್ದ ಮೇಲೆಲ್ಲಿ ಚಿಗುರುವಿಕೆ, ಶಾಂತ ನೆಲೆ ಚೈತ್ರ ಸೆಲೆ ಮುದ್ದು ರಮನ್. ಎಲ್ಲಿ ಎಲ್ಲಿ ಸಮರಸ ಅಲ್ಲಿ ಅಲ್ಲಿ ಸಾಂತ್ವನ, ಎಲ್ಲಿ ದ್ವೇಷದಳ್ಳುರಿ ಅಲ್ಲಿ ಕಣ್ಣೀರು, ಎಲ್ಲಿ ಸಮರ ದುಂದುಬಿ ಇಲ್ಲ ಅಲ್ಲಿ ನೆಮ್ಮದಿ, ಪ್ರೀತಿ ತವರು ಶಾಂತಿ ಮುದ್ದು ರಾಮ. ನಿಗಮ ಲೋಕಾಚಾರ ಜೀವತತ್ವ ವಿಕಾಸ, ನೀರತಮ ನೇಮ ಭೋಗ ಸಂತುಷ್ಟಿ, ಸಮತೆ ನಿರ್ಮಮತ್ಸರತೆ ಸಂಚಾರ ಸುಭಗತೆಯು, ಶಾಂತಿ ಜೀವನ ಸೂತ್ರ ಮುದ್ದು ರಮ. ಓಂ. ಒಂದೊಂದು ಆಮಿಷಕ್ಕೆ ಜೋತು ಬಿದ್ದಿರೆ ನೀನು, ಎಂತು ಪಡೆಯುವೆ ಶಾಂತ ನೆಮ್ಮದಿಯ ನೆರಳ. ಇದೇ ಬಯಕೆ ಪಯಣದಲ್ಲಿ ನೂರು ಮುಳ್ಳಿನ ತುರುಕೆ, ಆಸೆ ತೊರಿದರೆ ಶಾಂತಿ ಮುದ್ದು ರಾಮ. ಯಾವ ಜನುಮದ ಪುಣ್ಯ ಪ್ರೀತಿ ರೂಪವ ತಾಳಿ, ಬಳಿ ಬಂದು ನಿಲ್ಲುವುದು ಸಂಗಾತಿಯಂತೆ. ತೃಪ್ತಿಗಿರಿಯನ್ನೇರಿ ಇದೆಯಲ್ಲೋ ಜನುಮ ಋಣ, ಶಾಂತತೆಯ ನೆಲೆ ಜೀವ ಮುದ್ದು ರಾಮ. ಪ್ರೀತಿ ನಗೆಯೇ ಲೇಸು ಮಸೆದ ಕೂರಲಗಿಂತ, ಮಿಗಿಲು ಮೆದು ಇನಿ ಮಾತು ಚಿತ್ಕಾರಕ್ಕಿಂತ. ಮೌನ ಜೀವನ ರತ್ನ ನುಡಿ ಅಲೆಯ ಅಬ್ಬರದಿ, ಪರಮ ಗುಣವೋ ಶಾಂತಿ ಮುದ್ದು ರಾಮ. ಆಮೇಲೆ ಸಂತಸದಿ ಬದುಕಲಿಕ್ಕೆ ಪಾಂಡಿತ್ಯ ಬೇಕಿಲ್ಲ, ವಂಚಿಸುವ ನಾಜೂಕ ಕಲಿಯಬೇಕಿಲ್ಲ.
ವಂಚಿಸುವ ನಾಜೂಕ ಕಲಿಯಬೇಕಿಲ್ಲ, ಕರುಣೆ ಕಣ್ಣೊಂದಿದ್ದು ತಣ್ಣಗಿದ್ದರೆ ಸಾಕು, ಮನವೇ ಶಾಂತಿಯ ತಾಣ ಮುದ್ದು ರಾಮ. ಈ ಶಾಂತಿ ಕುರಿತು ಮುಗಿತು. ಈಗ ಸತ್ಯ ಕುರಿತು ಮುಂದಿನ ಚೌಪದಿಗಳಿವೆ. ಈ ಶಾಂತಿ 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 ಅಂಥೇಳಿ ನಮ್ಮ ವೇದ ಉಪನಿಷತ್ತುಗಳು ಸಾರಿದಾವೆ. ಆ ಒಂದು ಅದ್ಭುತವಾದಂಥ ಆ ಗುಣಧರ್ಮವನ್ನು ಇಲ್ಲಿಯ 33, 34 ಇವರು ನಮ್ಮ ಶ್ರೀಮಾನ್ ಪೂಜ್ಯ ಶಿವಪ್ಪನವರು ವರ್ಣಿಸಿದ್ದು. ಈಗ ಸತ್ಯ. ಅನೃತದಂಗಳದಲ್ಲಿ ಶೀಲವಡ ಮೂಡುವುದೇ, ಸತ್ಯದೇಗುಲದಲ್ಲಿ ಇದೆ ಹರನ ಕರುಣೆ. ಆಚಾರ್ಯವೆಲ್ಲಿದೆಯೋ ಶಿವನಿರ್ಪನಲ್ಲಲ್ಲಿ, ಸತ್ಯ ನಡೆ ಶೀಲಗುಣ ಮುದ್ದು ರಮ. ಒಂದು ಸಟೆ ಮುಚ್ಚಲಿಕೆ ನೂರೊಂದು ಮುಚ್ಚಳವು. ಸಟೆ ಅಂದರೆ ಸುಳ್ಳು. ಏಕೆ ತಬ್ಬಿಬ್ಬಾಗಿ ನರಳುವೆಯೋ ಬರಿದು, ಒಂದು ಸುಳ್ಳಿನ ಪರದೆ ಮೆರೆಸುವುದು ದಿಟ ಬಳಿಕ, ದಿಟದ ಸರಳತೆ ಲೇಸು ಮುದ್ದು ರಮ. ಛತ್ರಚಾಮರ ಕಂಡ ದೊರೆ ಹರಿಶ್ಚಂದ್ರನಿಗೆ ಮಸಣದಲ್ಲಿ ಕಷ್ಟಗಳ ವಿಧಿಸಿತಾ ನಿಯತಿ. ವಾಗ್ದಾನ ಪೂರೈಕೆ ಉನ್ನತಿಗೆ ಸೋಪಾನ, ನನ್ನಿ ನುಡಿಯುವುದಲೇಸು ಮುದ್ದು ರಾಮ. ನನ್ನಿ ಅಂದರೆ ಸತ್ಯ. ಆತ್ಮತೇಜವ ತುಂಬಿ ಬೆಳಗುವುದೇ ಸತ್ಯ ನುಡಿ. ಮನತುಮಲ ಮಂಜನದು ಬರಿದು ಮಾಡುವುದು, ದಿವ್ಯತೆಯ ನೆರಳತ್ತ ಮೆಲ್ಲ ಕೊಂಡೊಯ್ಯುವುದು ಬಾಳ ವಿಸ್ಮಯ ಸತ್ಯ ಮುದ್ದು ರಾಮ. ಸತ್ಯದರ್ಶನ ಕಂಜಿ ಮನೆ ಕದವ ಮುಚ್ಚಿದರೆ ದಿಟದ ಗಾಂಭೀರ್ಯ.